ನಮಸ್ಕಾರ ವೀಕ್ಷಕರೇ, ಎಸ್ ಯು ಎಂ ಕ್ರಿಯೇಟರ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಪ್ರೀತಿಯ ಆದರದ ಸ್ವಾಗತ. ಇಂದು ನಾವು ನಾಗದೇವರ ಆಶೀರ್ವಾದ ಪಡೆಯುವ ಪವಿತ್ರ ನಾಗರ ಪಂಚಮಿ ಹಬ್ಬದ ಮಹತ್ವ, ಪೂಜಾ ವಿಧಾನ ಹಾಗೂ ಪೌರಾಣಿಕ ಕಥೆಯನ್ನು ತಿಳಿಯೋಣ. ನಾಗರ ಪಂಚಮಿ ಎಂದರೇನು? ನಾಗರ ಪಂಚಮಿ ಹಿಂದೂ ಧರ್ಮದ ಒಂದು ಪವಿತ್ರ ಹಬ್ಬ. ಈ ಹಬ್ಬವನ್ನು ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ ಆಚರಿಸುವುದರಿಂದ ನಾಗರ ಪಂಚಮಿ ಎಂದು ಕರೆಯುತ್ತಾರೆ. ಭಾರತದಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಕರ್ನಾಟಕ, ತಮಿಳುನಾಡು, ಆಂಧ್ರ ಪ್ರದೇಶ ಮತ್ತು ಮಹಾರಾಷ್ಟ್ರದಲ್ಲಿ ಈ ಹಬ್ಬ ಭಕ್ತಿಯಿಂದ ಆಚರಿಸುತ್ತಾರೆ. ಪೌರಾಣಿಕ ಕಥೆ ಒಂದು: ಜನಮೇಜಯನ ಸರ್ಪಯಾಗ ಮತ್ತು ಆಸ್ತಿಕ ಮುನಿ ಕಥೆ. ಪರೀಕ್ಷಿತ ರಾಜನ ಪುತ್ರ ಜನಮೇಜಯನ ತನ್ನ ತಂದೆಯನ್ನು ಸರ್ಪದ ಮೂಲಕ ಸತ್ತದ್ದರಿಂದ ಸರ್ಪಯಾಗವನ್ನು ಮಾಡುತ್ತಾನೆ. ಇದನ್ನು ಸರ್ಪಸತ್ರ ಯಾಗ ಎನ್ನುತ್ತಾರೆ. ಈ ಯಾಗದಲ್ಲಿ ಪ್ರಪಂಚದ ಎಲ್ಲ ಸರ್ಪಗಳು ಸುಟ್ಟು ಹೋಗುತ್ತವೆ. ಆಸ್ತಿಕ ಮುನಿ ಮನಸ್ಸು ಶಾಂತವಾಗಿರುವ ತಪಸ್ವಿ ಈ ಯಾಗವನ್ನು ನಿಲ್ಲಿಸಿ ಸರ್ಪಗಳ ರಕ್ಷಣೆ ಮಾಡುತ್ತಾನೆ. ಈ ದಿನವನ್ನು ನಾಗರ ಪಂಚಮಿ ಎಂದು ಆಚರಿಸಲು ಪ್ರಾರಂಭ ಮಾಡುತ್ತಾರೆ. ಪೌರಾಣಿಕ ಕಥೆ ಎರಡು: ಕೃಷ್ಣ ಮತ್ತು ಕಾಲಿಯ ಮಹಾಸರ್ಪ. ಬಾಲಕೃಷ್ಣನು ಯಮುನಾ ನದಿಯಲ್ಲಿ ಆಡುತ್ತಿರುವಾಗ ನದಿಯಲ್ಲಿ ಕಾಲಿಯ ಎಂಬ ವಿಷ ಸರ್ಪ ವಾಸಿಸುತ್ತಿತ್ತು. ಕಾಲಿಯ ವಿಷದಿಂದ ನದಿಗೆ ಹಾನಿಯಾದಾಗ ಕೃಷ್ಣನು ಅದನ್ನು ಅಡಿಗಟ್ಟುತ್ತಾನೆ ಮತ್ತು ಕಾಲಿಯನ ಮೇಲೆ ತಲೆಯ ಮೇಲೆ ನೃತ್ಯ ಮಾಡುತ್ತಾನೆ. ಕಾಲಿಯ ಶರಣಾಗಿ ವಿಷ ವಿರಹಿತ ನದಿಯಾಗಿ ಪರಿವರ್ತನೆಯಾಗುವಂತೆ ಮಾಡುತ್ತಾನೆ. ನಾಗದೇವತೆಯನ್ನು ಪ್ರಸನ್ನಗೊಳಿಸಲು ಈ ಕಥೆ ಪ್ರಸಿದ್ಧವಾಗಿದೆ.
ಪೌರಾಣಿಕ ಕತೆ ಮೂರು. ನಾಗಕನ್ಯೆ ಮತ್ತು ದಂಪತಿಯ ಆಶೀರ್ವಾದ ಕತೆ. ಒಂದು ಬಾರಿ ಭಕ್ತ ದಂಪತಿಯರು ತಮ್ಮ ಗರ್ಭಿಣಿಯಾದ ಹೆಂಗಸಿಗೆ ನಾಗರ ತಿಂದ ಆಹಾರ ನೀಡುತ್ತಾರೆ. ನಾಗಕನ್ಯೆ ಈ ಕೃತ್ಯದಿಂದ ಕೋಪಗೊಂಡು ಅವರ ಮನೆಗೆ ಬರುವುದಾಗಿ ಕನಸಿನಲ್ಲಿ ಎಚ್ಚರಿಸುತ್ತಾಳೆ. ನಂತರ ದಂಪತಿ ನಾಗರ ಪಂಚಮಿಯಂದು ಪೂಜೆ ಮಾಡಿ ಪ್ರಾಯಶ್ಚಿತ್ತ ಪಡುತ್ತಾರೆ. ನಾಗದೇವಿ ಅವರನ್ನು ಕ್ಷಮಿಸಿ ಸುಖ ಶಾಂತಿಯ ಜೀವನ ನೀಡುತ್ತಾಳೆ. ನಾಗರ ಪಂಚಮಿ ಪೂಜೆ ಹೇಗೆ ಮಾಡಬೇಕು? ಪೂಜೆಗೆ ಬೇಕಾಗುವ ವಸ್ತುಗಳು ಯಾವುವು? ತಾಮ್ರ ಅಥವಾ ಮಣ್ಣು ಅಥವಾ ಬಟ್ಟೆಯ ನಾಗರ ಚಿತ್ರ ಅಥವಾ ಮೂರ್ತಿ, ಹಾಲು, ಬೆಲ್ಲ, ಅರಿಶಿಣ, ಕುಂಕುಮ, ಗಂಧ, ಹೂವುಗಳು, ತೆಂಗಿನಕಾಯಿ, ಹಾಲು ಬತ್ತಿ, ಅಕ್ಷತೆ, ನೈವೇದ್ಯ, ಅಕ್ಕಿ ಪಾಯಸ ಅಥವಾ ತುಪ್ಪದ ಗೋಧಿ ಹಿಟ್ಟಿನ ಹಿತ್ತಲಿಟ್ಟೆ. ಲಕೋತಿದ್ದ ಹಾಲಿನಲ್ಲಿ ನಾಗದೇವರಿಗೆ ಅಭಿಷೇಕ. ಪೂಜೆ ಕ್ರಮ: ಶುದ್ಧತೆಯಿಂದ ಸ್ನಾನ ಮಾಡಿ ಮನೆಯನ್ನು ಶುದ್ಧಗೊಳಿಸಿ. ನಾಗದೇವರನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಇರಿಸಿ. ಹಾಲಿನಿಂದ ಅಭಿಷೇಕ ಮಾಡಿ. ಕುಂಕುಮ, ಅರಿಶಿಣ, ಗಂಧ, ಹೂವುಗಳು ನೈವೇದ್ಯ ನೀಡಿ. ನಾವರ ದೇವರ ಅಷ್ಟೋತ್ತರ ಶತನಾಮಾವಳಿ ಪಠಿಸಿ. ಪಂಚಪಾತ್ರದಲ್ಲಿ ತೀರ್ಥ ಸ್ವೀಕರಿಸಿ. ಮಕ್ಕಳು ಬಟ್ಟೆ ಮೇಲಿದ್ದ ನಾಗರ ಚಿತ್ರಕ್ಕೆ ಹಾಲು ಎರಚುವುದು ಬಹುಸಾಮಾನ್ಯ. ಕರ್ನಾಟಕದಲ್ಲಿ ಆಚರಣೆ ವಿಶೇಷತೆಗಳು. ಗ್ರಾಮಾಂತರ ಪ್ರದೇಶದಲ್ಲಿ ಹಟಹುಳಿಗೆ ಹಾಲು, ಮೆಂತೆ ಬೀಜ ಹಾಕುತ್ತಾರೆ. ಕೆಲವರು ಆರನೆಯ ದಿನ ತಿನ್ನದೆ ಉಪವಾಸವಿರುತ್ತಾರೆ. ಹೂವಿನ ದಾರ, ಬೆಳ್ಳಿ ನಾಗರ ಹುಳ ಆಭರಣವನ್ನು ಧರಿಸಿ ಪೂಜಿಸುತ್ತಾರೆ. ಗೋಕುಲಾಷ್ಟಮಿ ಮತ್ತು ನಾಗರ ಪಂಚಮಿ ನಡುವೆ ಆಚರಣೆ ಸಾಮಾನ್ಯ.
ಪೂಜೆಯಿಂದ ಲಭ್ಯವಾಗುವ ಫಲಗಳು: ಕುಟುಂಬದ ಆರೋಗ್ಯ, ಸಮಾಧಾನ ಮತ್ತು ಸಂತಾನ ಭಾಗ್ಯ ದೊರೆಯುತ್ತದೆ. ನಾಗದೋಷ, ಕುಜದೋಷ ಇರುವವರು ಈ ಪೂಜೆಯಿಂದ ಶಾಂತಿ ಪಡೆಯುತ್ತಾರೆ. ಸರ್ಪ ಸಂಕಟ, ನಿದ್ರಾಹೀನತೆ, ಕನಸುಗಳಲ್ಲಿ ಭಯ ಇವೆಲ್ಲವನ್ನು ನಿವಾರಣೆ ಮಾಡುತ್ತದೆ. ಈ ನಾಗಪೂಜೆಯನ್ನು ಯಾರು ಪೂಜಿಸಬೇಕು? ಮನೆ ಹೆಣ್ಣು ಮಕ್ಕಳು, ಗರ್ಭಿಣಿಯರು, ಸಂತಾನ ಕಾಮನೆ ಇರುವವರು ಪೂಜಿಸುತ್ತಾರೆ. ಮಂಗಳದೋಷ, ಕಲಹದೋಷ ಇರುವವರು ಈ ದಿನ ಶ್ರದ್ಧೆಯಿಂದ ಪೂಜೆ ಮಾಡಬೇಕು. ಇದು ನಮ್ಮ ಶ್ರೀ ನಾಗರ ಪಂಚಮಿ ವಿಶೇಷ ಮಾಹಿತಿ. ಈ ಪೂಜೆಯನ್ನು ಶ್ರದ್ಧೆ, ಶುದ್ಧತೆ ಮತ್ತು ಭಕ್ತಿಯಿಂದ ಪೂಜೆ ಮಾಡಿದರೆ ನಾಗದೇವರ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರುತ್ತದೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಹಬ್ಬದ ವಿಶೇಷಕ್ಕಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ನಾಗದೇವತೆ ನಿಮ್ಮನ್ನು ಸದಾ ರಕ್ಷಿಸಲಿ.